ಊಟ ಮಾಡೋಕ್ಕೆಲ್ಲೂ ಜಾಗ ಸಿಗ್ತಿರ್ಲಿಲ್ಲ. ಎಲ್ಲಿ ಹೋದ್ರೂ ಝೂಗೆ ಒಂದು ಕರ್ಕೊಂಬಂದ್ಬಿಡೋದು. Hi guys, welcome back to my channel. It's ShinyAnil. ಇವತ್ತಿನ ವ್ಲಾಗ್ it's outing vlog ಆಯಿತಾ. ಅಲೇನಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹೋಗಬೇಕಾದ್ರೆ ಅಡುಗೆ ಮಾಡ್ಕೊಂಡು ಹಾಗೆ ತೊಗೊಂಡು ಹೋಗೋಣ. ಆನ್ the way ಸುಮಾರು ಪಾರ್ಕ್ಸ್ ಎಲ್ಲ ಇದೆ ಅಲ್ಲಿ. ಆನ್ the way ಹೋಗಬೇಕಾದ್ರೆ ಎಲ್ಲಾದರೂ ಕೂತು ಆರಾಮಾಗಿ ಕೂತ್ಕೊಂಡು ಊಟ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ. ಅಲೇನಲ್ಲಿ ಅಮ್ಮನಿಗೆ ಝೂ ನೋಡಬೇಕಿತ್ತಂತೆ. ಸೊ ಝೂಗೆ ಹೋಗೋಣ, ಅದಾದಮೇಲೆ ಜಬೆಲ್ ಅಫೀತಿಗೆ ಹೋಗೋಣ. ಅಲ್ಲಿ ಮೇಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅಲ್ಲಿ ಕೂಡ ಹೋಗೋಣ ಅಂತ ಅಂದ್ಕೊಂಡ್ವಿ. ಚರ್ಚಿಗೆ ಕೂಡ ಹೋಗಿ ಬರೋಣ. ಸೊ ಈ ಮೂರು ನೋಡ್ಕೊಂಬರ್ಬೇಕು ಅಂತಲೇ ಪ್ಲ್ಯಾನ್. ಏನೇನು ನೋಡಿದ್ವಿ, ಏನೇನು ಬಿಟ್ವಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಆಯಿತಾ. ಸೊ ಅಡುಗೆಗೆ ಇವತ್ತು ನಾವು ರೆಡಿ ಮಾಡಿದ್ದು ಪ್ಲೇನ್ ಪುಲಾವ್ ಕುಷ್ಕ, ಮತ್ತು ಒಂದು ಸೆಮಿ ಗ್ರೇವಿ ಚಿಕನ್ ಹಾಗೂ ಮತ್ತು ಏನು ಮೊಸರು ಬಜ್ಜಿ ರಾಯ್ತಾ ರೆಡಿ ಮಾಡಿದ್ವಿ. ಯಾವುದೇ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮಗೆ ಟೈಮ್ ಇದ್ದರೆ ಫಸ್ಟು ಈ ಚಾಪಿಂಗ್, ಕಟ್ಟಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ಬೇಕಾಯ್ತಾ. ತುಂಬ ಈಸಿ ಆಗುತ್ತೆ. ಆಮೇಲೆ ನಾವು ಎರಡೂ ಕಡೆ ಬರ್ನರ್ ಆನ್ ಮಾಡಿ ಪಾತ್ರೆ ಇಟ್ಟು ನಾವು ಕುಕ್ಕಿಂಗ್ ಹಾಗೆ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿಬಿಡ್ಬೋದು. ಸೊ ನಾನು ಆನಿಯನ್ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಅದೇ ರೀತಿ ಈಗ ನಾನು ಪಲಾವ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿರೋದು. ಈ ನಾನು ಏನು ತೋರಿಸ್ತಾ ಇದ್ದೀನಲ್ಲ, ಹೋಲ್ ಸ್ಪೈಸಸ್ ಏನೇನಿದೆ ಅದನ್ನೆಲ್ಲ ತೊಗೊಂಡು ಎಣ್ಣೆ ಬಿಸಿ ಆದ ತಕ್ಷಣ ಎಣ್ಣೆಲಿ ಹಾಕಿ ಅದಕ್ಕೆ ಮತ್ತೆ ಹಸಿಮೆಣ್ಸಿನ್ಕಾಯಿ ಹಾಕಿ ಪುದೀನ ಲೀವ್ಸ್ ಸ್ವಲ್ಪ ಹಾಕಬೇಕು, ಸ್ವಲ್ಪ ಗ್ರೈಂಡ್ ಮಾಡೋದಕ್ಕೆ ಹಾಕಬೇಕು. ಅನಿಯನ್ಸ್ ಹಾಕಿ ಸ್ವಲ್ಪ ಉಪ್ಪು ಹಾಕಿಟ್ಬಿಟ್ರಲ್ವ, ಅದು ಟೈಮ್ ತೊಗೊಳುತ್ತೆ ಸಾಟೆ ಆಗೋದಕ್ಕೆ. ಸೊ ಈ ನಾನು ಗ್ರೀನ್ ಕಲರ್ ಪೇಸ್ಟ್ ಏನು ಹಾಕಿದ್ದೀನಲ್ಲ, ಪುದೀನ, ಕೊರಿಯಾಂಡರ್ ಲೀವ್ಸ್ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅದನ್ನು ಹಾಕಿ ಸಾಟೆ ಆದ ತಕ್ಷಣ ಅಕ್ಕಿ ಎಷ್ಟು ತೊಗೊಳ್ದಿರ್ತೀವೋ, ಫಾರ್ ಎಕ್ಸಾಂಪಲ್ ನಾನು ಅಲ್ಲಿ 3 ಗ್ಲಾಸಸ್ ಆಫ್ ಅಕ್ಕಿ ತೊಗೊಂಡಿದ್ನ, ಸೊ 6 glasses of water, 1:2. ಅದನ್ನು ಹಾಕಿ ಒಂದು ಸೈಡಿಗೆ ಇಟ್ಬಿಟ್ರೆ ಅದ್ರ ಪಾಟಿಗೆ ಅದು ಆಗಿಬಿಡುತ್ತೆ. ಆಮೇಲೆ ಅದನ್ನು ದಮ್ಮಿಗೆ ಬಿಟ್ಬಿಟ್ರೆ ಆಯಿತು. ಚಿಕನಿಗೆ ಒಂದು ಒಳ್ಳೆ ಹೆವಿ ಬಾಟಮ್ ಕಡಾಯಿ ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿ, ಅನಿಯನ್ಸ್ ಹಾಕಿ, ಅದನ್ನು ಸಾಟೆ ಮಾಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಅದಕ್ಕೆ ಧನಿಯಾ ಪುಡಿ, ಅರ್ಶಿಣದ ಪುಡಿ, ಖಾರದ ಪುಡಿ, ಉಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ಚಿಕನ್ನ ಹಾಕಿ ಚೆನ್ನಾಗಿ ಸ್ವಲ್ಪ ಬಾಡಿಸ್ತಾನೆ ಇರಬೇಕು. ಅದನ್ನು ಬಾಡಿಸಿ ಮುಚ್ಚಿಟ್ಬಿಟ್ರೆ ಅದು ಪಾಟಿಗೆ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅಷ್ಟೇ. ಮತ್ತು ನೀರೆಲ್ಲ ಏನೂ ಹಾಕೋ ಹಾಗಿಲ್ಲ. ಆ ಗ್ರೇವಿನೇ ಸೆಮಿ ಗ್ರೇವಿ ಚೆನ್ನಾಗಿರುತ್ತೆ. ನಮಗೆ ಬೇಕು ಗ್ರೇವಿ ಅಂತಂದರೆ ಕೋಕೋನೆಟ್ಟು, ತೆಂಗಿನಕಾಯಿ ಏನಾದರೂ ನಾವು ಮಿಕ್ಸಿಲಿ ಹಾಕಿ ಹಾಕ್ಕೋಬೋದು. ಆಮೇಲೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ ಟೊಮ್ಯಾಟೊ ಚಾಪ್ ಮಾಡಿ ಹಾಕಿ ಆ ಥರನೇ ಮುಚ್ಚಿಟ್ಬಿಡಬೇಕು. ಮಿಕ್ಸ್ ಮಾಡಬೇಡಿ, ಬೇಗ ಬೇಯುತ್ತೆ. ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ. ಸೊ ಟೊಮ್ಯಾಟೊ ಕೂಡ ಬೆಂದ ತಕ್ಷಣ ಚಿಕನ್ ಕೂಡ ರೆಡಿ ಆಯಿತು. ಈ ಕಡೆ ಪಲಾವ್ ಕೂಡ ರೆಡಿ ಆಯಿತು, ಚಿಕನ್ ರೆಡಿ ಆಯಿತು. ಆ ಕಡೆ ಅಮ್ಮ ರಾಯ್ತಾಗೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಅದೇ ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ರು. ಅದನ್ನು ಮೊಸರು ಒಂದು ಕಲ್ಸೋದಕ್ಕೆ ಬಾಕಿ ಇತ್ತು ಅಷ್ಟೇ. ಆಮೇಲೆ ನಾವು ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಇಬ್ಬರು ಎಲ್ಲ ರೆಡಿಯಾಗಿ ಟಿಫನ್ ಪ್ಯಾಕ್ ಮಾಡೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ಅಮ್ಮ ನಾನು ಮಾಡ್ಕೊಡ್ತೀನಿ ಕೊಡು, ನೀನು ಬೇರೆ ಏನಾದರೂ ತೆಗೆದಿಟ್ಕೊಳ್ಳೋ ಕೆಲಸ ಏನಾದರೂ ಇದ್ದರೆ ನೋಡು ಅಂತಂದ್ರೆ, ಸೊ ಅದನ್ನು ನನ್ನ ಅಮ್ಮನ ಕೈಲಿ ಕೊಟ್ಟು ಬೇರೆ ಕೆಲಸ ನೋಡೋಣ ಅಂತ ಈ ಕಡೆ ಬಂದೆ. ಈ ಥರ ಎಲ್ಲ ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಹೊರಗೆ ಹೋಗೋದೇ ಒಂದು ಖುಷಿ ಅಲ್ವಾ? ಮೋಸ್ಟ್ಲಿ ನಾನು ಇಷ್ಟೊತ್ತಿಗೆ ಒಂದು ಮೂರು ವ್ಲಾಗ್ಸ್ ಹಾಕಿರ್ತೀನೇನೋ, ಲಾಂಗ್ ವೀಡಿಯೋಸು. ಅದರಲ್ಲಿ ಆಲ್ಮೋಸ್ಟ್ ಎರಡು ಸಲ ನಾವು ಹೊರಗೆ ಹೋಗಿರೋದೇ ಇದೆ. ಸೊ ಇಷ್ಟರಲ್ಲೇ ನಿಮಗೆ ಗೊತ್ತಾಗಿರುತ್ತೇನೋ ಹೊರಗೆ ಹೋಗೋದು ಅಥವಾ ಈ ಥರ ಅಡುಗೆ ಮಾಡ್ಕೊಂಡು ತೊಗೊಂಡು ಹೋಗಿ ಹೊರಗೆ ಊಟ ಮಾಡೋದು ಎಷ್ಟಿಷ್ಟ ನಮಗೆ ಅಂತ. ನಾನು ಅನಿಲ್ ಇಲ್ಲಿ ಇಬ್ಬರೇ ಇರ್ತೀವಿ ಅಂತಂದು ಮೋಸ್ಟ್ಲಿ ನಾವು ಪ್ರಿಫರ್ ಮಾಡಲ್ಲ, ಹೊರಗಡೆ ಎಲ್ಲಾದರೂ ಊಟ ಮಾಡ್ಕೊಳ್ಳೋಣ ಅಂದ್ಕೊಳ್ತೀವಿ. ಆದರೂ ಒಂದೊಂದು ಸಲ ಇಬ್ಬರು ಏನಿದೆ ಮನೇಲಿ ಅದನ್ನು ತೊಗೊಂಡು ಹೋಗಿ ಈ ಥರ ಹೊರಗಡೆ ಎಲ್ಲಾದರೂ ಹೋದಾಗ ಊಟ ಮಾಡಿಕೊಂಡು, ಎಲ್ಲಾದರೂ ನೋಡೋಕೆ ಏನಾದರೂ ಹೋದಾಗ ಆ ಥರ ಮಾಡ್ಕೊಂಡು ಕೂಡ ಬರ್ತೀವಿ. ಬಟ್ ಈಗ ಅಮ್ಮ ಇದ್ದರ ಜೊತೆಗೆ, ಸೊ ಇನ್ನೇನು ಬೇಕು ನಮಗೆ, ರೀಸನ್ನೇ ಬೇಡ. ಹೆಂಗೋ ಅವ್ರಿಗೆಲ್ಲ ತೋರ್ಸೋಕ್ಕೆ ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಹೋಗ್ತಿರ್ತೀವ. ಸೊ ಅಮ್ಮನಿಗೂ ಹೊರಗಡೆ ಊಟ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ. So she prefers home food. ಅಲ್ಲಿ ಏನಾದರೂ ಆ ಥರ ಸ್ವಲ್ಪ ತಿಂತಾರೆ, but she prefers eating at home. So ನಾವೇನಾದರೂ ಇದ್ದರೆ ಮನೇಲೇ ತೊಗೊಂಡು ಹೋಗ್ಬಿಡ್ತೀವಿ, ಸೊ that ಅವರಿಗೂ ಇಷ್ಟ ಈ ಥರ ಊಟ ಮಾಡೋದಕ್ಕೆ, ಹೆಲ್ತ್ ಕೂಡ ಏನೂ ಪ್ರಾಬ್ಲಮ್ ಆಗಲ್ವಲ್ಲ ಅನ್ನೋದಷ್ಟೇ. So we are all set to go to Al Ain. ಈಗ ತೊಗೊಂಡೆಲ್ಲ ಕೆಳಗೆ ಬಂದು ಗಾಡೀಲೆಲ್ಲ ಇಟ್ಟು ಹೋಗೋಕ್ಕೆ ಅಂತ ರೆಡಿ ಆಗಾಯಿತು. ಅದ್ಲೆಕ್ಕದೆ ஒரு தண்ணி ಬಾಟ್ಲು.
ಇದೊಂದು ಚಿಕ್ಕ ಥೀಮ್ ಪಾರ್ಕ್. ಇದು ಒಂದು ಪಿಟ್ ಸ್ಟಾಪ್ ಕೊಟ್ಟಿದ್ದೀವಿ ಊಟ ಮಾಡೋಕ್ಕಂತ. So actually we are heading towards Al Ain, Jebel Hafeet. So
ಹೊರಗಿಂದ ಒಳಗೆ ಬರಬೇಕಾದ್ರೆ ನೋಡಿದರೆ ಇಲ್ಲಿ ಯಾರೂ ಇರೋದೇ ಇಲ್ವೇನೋ ಅಂದ್ಕೊಂಡ್ವಿ ಆಯಿತಾ. ಒಳಗೆ ಬರಬೇಕಾದ್ರೆ ಇಷ್ಟೊಂದು ಜನ ಇದ್ದಾರೆ ಆಲ್ರೆಡಿ, ಎಲ್ಲೂ ಕೂಡ ಕೂಡ ಜಾಗನೇ ಇರಲಿಲ್ಲ. ಆಮೇಲೆ ಅಮ್ಮನ ಕೆಳಗೆ ಕೂಡೋದು ಕೂಡ ಕಷ್ಟನೇ. ಮತ್ತು ನಾವೇನು ತೊಗೊಂಡು ಕೂಡ ಬಂದಿರಲಿಲ್ಲ. ಎಲ್ಲಿ ಹೋದರೂ ಬೆಂಚಸ್ ಇರುತ್ತೆ ಬಿಡು, ಮತ್ತು ಏನಕ್ಕೆ ಏನಾದರೂ ತೊಗೊಳ್ಳೋದು ಕೆಳಗೆ ಹಾಸೋಕ್ಕೆ ಅಂತಂದು ಏನೂ ತೊಗೊಂಡು ಕೂಡ ಇರಲಿಲ್ಲ. ಅಲ್ಲಿ ನೋಡಿದರೆ ಸುಮಾರು ಜನ ಇದ್ದಾರೆ, ಬೆಂಚ್ ಮೇಲೆ ಕೂಡೋದಕ್ಕೆ ಹೆಂಗೆಲ್ಲ ಇಟ್ಕೊಂಡು ಮತ್ತೆ ಸರ್ವ್ ಮಾಡಿ ಊಟ ಮಾಡೋದು ಅಂತ. ಸೊ ಆಲ್ರೆಡಿ ಯಾವುದೋ ಒಂದು ಫ್ಯಾಮ್ಲಿಯಲ್ಲಿ ಕೂತಿತ್ತು, ಅದರಲ್ಲಿ ಯಾರೂ ಇರಲಿಲ್ಲ, ಒಂದು ಮಗು ಇತ್ತಷ್ಟೇ. ನಾವೇನು ಊಟ ಮಾಡ್ಕೊಂಡು ಹೋಗೋದಲ್ವಾ, ಕೂತು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಆಮೇಲೆ ನಾವು ಊಟ ಮುಗಿಸ್ಕೊಂಡು ಬಂದಾಯಿತು.
ಆಗಿ ಗೂಗಲಲ್ಲಿ ಸರ್ಚ್ ಮಾಡಿ ಮತ್ತು ಆನ್ the way ಇದೆ, ಒಂದು 3 ಕಿಲೋಮೀಟರ್ಸಲ್ಲಿ ಇದೆ ಅಂತಂದು ಸುಮ್ಮನೆ ಹಾಗೆ ಬಂದಿದ್ದು ನಾವು. ಎಷ್ಟು ಹೊಟ್ಟೆ ಹಸಿತಾ ಇತ್ತು ಅಂದರೆ ರೋಡ್ ಹತ್ರನೂ ನಿಲ್ಲಿಸಿ ಊಟ ಮಾಡೋಷ್ಟು ಹೊಟ್ಟೆ ಹಸಿತಾ ಇತ್ತು. ಆಮೇಲೆ ಪಾರ್ಕ್ ಎಲ್ಲಾದರೂ ಇದೆ ನಾನು, we got this and it is nice, ತುಂಬ ಚೆನ್ನಾಗಿದೆ. ಹೇಳಮ್ಮ, ಹೆಂಗಿತ್ತು ಪಾರ್ಕು?
ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು, ಊಟ ಮಾಡಿದ್ವಿ.
ಈಗ ಅಲೇನ್ ಕಡೆಗೆ ಹೋಗ್ತಾ ಇರೋದು. ಹೆಂಗೆ ಅಲೇನ್ಲ? ಜಬಲ್ ಅಫೀತಾ, ಅದು ತುಂಬ ಚೆನ್ನಾಗಿದೆ. ಮೌಂಟೇನ್ ಮೇಲೆ ಹೋಗ್ಬೇಕು. It's nice. Zoo ಹೋಗೋಣ ಅಂತ ಫಸ್ಟು ಅಲೇನ್ ಝೂಗೆ.
ಆಮೇಲೆ
ಅಲೇನ್ ಝೂಗೆ ಹೋಗಿ ಅಲ್ಲಿಂದ ಹೋಗೋಣ ಅಂತ. ಆಗತ್ತಂತೀಯಾ? ಝೂಗೆ ಹೋಗಿ ಆಮೇಲೆ ಜಬಲ್ ಅಫೀತ್, ಸುಮ್ಮನೆ ಜಬಲ್ ಅಫೀತಿಗೆ ಹತ್ಬೇಕೇನೀಗ?
போயிடலாம் ரெடி. என்ன எங்க இவ்வளோ தூரம் வரும்?
ಝೂಗ್ ತಪ್ಪುನ್ಮಾ. ಓಕೆ, ನಮ್ಮಮ್ಮನಿಗೆ ಝೂ ನೋಡ್ಬೇಕಂತೆ.
ஏறிட்டாங்கன்னா பார்க்க ஊர் பார்க்கணும் தானே. டைம் இருந்தா மேலே அணி.
ಟೈಮಿಂದ ಮೇಲೆ ಹೋಗ್ಬೇಕಂತೆ, ಇಲ್ಲಂದ್ರೆ. See my mom.
Sitting up. ಇಲ್ಲ ಅಮ್ಮ, ಹೆಂಗೆ ಪೈನ್ಕ್ರಿಯಾ ಝೂಕ್ ಪೈನ್ಕ್ರಿಯಾ ಇಲ್ಲ ಅಮ್ಮ.
ಝೂಗ್ ಬಂದಾಯ್ತು.
ಹ್ಞೂ.
ಯಾವ ಯಾವ ಪ್ರಾಣಿ ತೋರಿಸ್ತೀವಿ ಅಂತ ನೋಡಿ. ತುಂಬ ದೊಡ್ಡದಿದೆ ಝೂ, ಆಯಿತಾ? ಸೊ ನಡೆಯೋದಕ್ಕೆ ಅಂತ ಅಮ್ಮನ ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದು ವೀಲ್ ಚೇರ್ ಆಕ್ಸೆಸ್ ಇದೆ. ಸೊ ವೀಲ್ ಚೇರ್ನ ತೊಗೊಂಡು ಅಮ್ಮನ ಕೂರ್ಸ್ಕೊಂಡು ಹೋದರೆ ಅಲ್ವಾ, ಸೊ ಅವ್ರು ನಡೆಯೋದಕ್ಕೆ ಅಷ್ಟೊಂದು ಕಷ್ಟ ಆಗಲ್ಲ. ಸೊ ಅವ್ರಿಗೂ ಈಸಿ ಆಗಿರುತ್ತೆ, ನಮಗೂ ಟೆನ್ಷನ್ ಇರಲ್ಲ ಅಂತ. ಸೊ ಅನಿಲ್ ಅದಕ್ಕೆ ವೀಲ್ ಚೇರ್ ತೊಗೊಂಬರೋಕ್ಕೆ ಅಂತ ಹೋಗಿದ್ದಾನೆ. ನೀವು ಅಕಾಂದ್ಕೋ ತೊಗೊಂಬಂದಾಯ್ತು. So this the best option ಕಾಲು ನೋವು ಇರೋರಿಗೆ. ಮಾ.
ಫ್ಲೆಮಿಂಗೋ ಇದು. ತಲೆ ಮುದ್ರಕೊಂಡಿರೋದು ಕಾಣಿಸುತ್ತಾ? ಅಲ್ಲೊಂದು ವೈಟ್ ಟೈಗರ್ ಇತ್ತು. ಅದು ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾನೆ ಇತ್ತು. ಅದಕ್ಕೇನು ಪ್ರಾಕ್ಟೀಸ್ ಮಾಡಿಸಿದ್ವು ಅಥವಾ ಅದು ಸುಮ್ಮನೆ ಓಡಾಡ್ತಿತ್ತು ಗೊತ್ತಿಲ್ಲ. ಆಮೇಲೆ ನಾವು ಮನೆಗೆ ಫೋನ್ ಮಾಡಿ ಅಪ್ಪನಿಗೆ ಮಕ್ಕಳಿಗೆಲ್ಲ ತೋರಿಸಿದ್ವಿ. ಸೊ they also, ಅಪ್ಪ ಹೇಳ್ತಿದ್ರು ಅದ್ರ ಬಾಯಿ ಹತ್ರ ಕೈ ಇಟ್ಟು ಫೋಟೋ ಹಿಡ್ಕೊ ಹಾಗೆ ಹೀಗೆ ಅಂತೆಲ್ಲ. ಸೊ ಅದನ್ನು ನೋಡ್ಕೊಂಡು ಆಮೇಲೆ ಈ ಕಡೆ ಬಂದ್ವಿ. ಝೂ ಅಲ್ಲಿ ಏನೂ ಇಲ್ಲ, ಏನೂ ಇಲ್ಲ. ವಯಸ್ಸಾಗಿರೋ ಸಿಂಹ ಮತ್ತೆ ಒಂದು ಚಿರತೆ, ಇನ್ನೇನ ಇಂಚಿ
ಎಲ್ಲ ಮಲಗಿದೆ.
ಎಲ್ಲ ಊಟ ಮಾಡಿ ಆರಾಮಾಗಿ ಮಲಗಿದೆ.
ಒಂದು ನಿಮಿಷ.
ಏನಾದರೂ ಇದ್ರೂ ಕೂಡ ಅದಕ್ಕೆಲ್ಲ ವಯಸ್ಸಾಗಿದೆ. ಆ ಕಡೆ ಈ ಕಡೆ ಅಲ್ಲಾಡ್ತಿಲ್ಲ. ನೀವು ಹೋಗಿ ಮುಖದ ಹತ್ರ ಕುತ್ಕೊಂಡ್ರೆ ಅದ್ರ ಪಾಠಕ್ಕೆ ಸುಮ್ಮನೆ ನೋಡುತ್ತೆ, ತಲೆ ಕೆಳಗೆ ಹಾಕುತ್ತೆ ಅಷ್ಟೆ. ಕಾಣಿಸುತ್ತಾ? ಹೇಳಿದ್ನಲ್ಲ, ಇದ್ರೆ ಒಂದಿದೆ, ಇಲ್ಲಂದ್ರೆ ಏನೂ ಇಲ್ಲ. ಇರೋದು ಒಂದಕ್ಕೆ ವಯಸ್ಸಾಗಿದೆ, ಅದು ತಿಂದು ಮಲಗಿದೆ ಅಷ್ಟೆ.
இருக்கும் ரோஜா.
ஏ இதுல நாலுக்குதுமா.
நாலு இருக்குதுங்க.
ನಾಲಾ?
ஆ, இங்க ரெண்டு, அங்க ரெண்டு.
அந்த பக்கம் ரெண்டு, இந்த பக்கம் ரெண்டு இருக்குது.
ಇನ್ನೂ రెండు ಎಂಕದು.
நீ என்னடி பார்க்குற?
அங்குதா அங்குது.
ಆಮೇನ ಇದೊಂದು ನಾಲ್ಕಿದೆ. ಎಲ್ಲಿ ಹೋದ್ರೂ ಝೂಗ್ ಒಂದು ಕರ್ಕೊಂಬಂದ್ಬಿಡೋದು. ಯಪ್ಪಾ.
ಎಂತ ಪಾಪ.
ಸೇಮ್ ಮನುಷ್ಯತ. ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇರೋದೀಗ. ನಿಜವಾಗ್ಲೂ ಏನು ಆ್ಯನಿಮಲ್ಸ್ ಏನೋ ಅಷ್ಟೊಂದು ಏನಿಲ್ಲ. ವೆದರ್ ತುಂಬ ಚೆನ್ನಾಗಿದೆ. ಅವ್ರು ಕನ್ಸ್ಟ್ರಕ್ಟ್ ಮಾಡಿ ಇಟ್ಟಿರೋದಲ್ವ, ಅದು ತುಂಬ ಚೆನ್ನಾಗಿದೆ. ಅಷ್ಟು ಬಿಟ್ಟರೆ ಆ್ಯನಿಮಲ್ಸ್ ನೋಡೋಕ್ಕೆ ಅಂತ ಬರೋರಿಗಂತೂ this is not the place. ಇದು ನನ್ನ ಗಂಡನಿಗೂ ನಮ್ಮ ಅಮ್ಮನಿಗೂ ಇದು ಝೂ ಹುಚ್ಚು. ಅದು ಏನಂತ ಗೊತ್ತಿಲ್ಲ ನನಗೆ ಆ್ಯನಿಮಲ್ಸ್ ನೋಡೋದು. ಅವ್ರ ಜೊತೆ ಸೇರಿ ನಾನು ಬರಬೇಕಷ್ಟೆ.
ಇದು ಝೂ ಟೈಮಿಂಗ್ಸು 5:30, 6ಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ನಮಗೆ ಅದು ಕೂಡ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಸುಮಾರು ನೋಡೋಕ್ಕೆ ಕೂಡ ಆಗಲಿಲ್ಲ, ಅಷ್ಟೊಂದೇನು ಇರಲಿಲ್ಲ ಕೂಡ ಅದರಲ್ಲಿ. ಆಮೇಲೆ ಮಾಸ್ಕ್ ಹೋಗಬೇಕಿತ್ತು. ಫಸ್ಟು ಚರ್ಚಿಗೆ ಬಂದ್ವಿ. ಮಾಸ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 7:30 ಆಗಿತ್ತು. ಮತ್ತು 7:30 ಅಷ್ಟೊತ್ತಿಗೆ ಮತ್ತೆ ಜಬಲ್ ಲಫೀತಿಗೆ ಹೋಗೋದಕ್ಕೆ ಅಲ್ಲಿಂದ ಒಂದು 40 ಮಿನಿಟ್ಸ್ ಆಗುತ್ತೆ. ಅಲ್ಲಿ ಹೋಗಿ ಮತ್ತೆ ಬರೋದಕ್ಕೆಲ್ಲ ತುಂಬ ಟೈಮ್ ಆಗುತ್ತೆ. ಮತ್ತು ಅದು ಸ್ವಲ್ಪ ಸನ್ಸೆಟ್ ಹೋಗೋಕ್ಕಿಂತ ಮುಂಚೆ ನೋಡಿದರೆ ಚೆನ್ನಾಗಿರುತ್ತೆ. ಇಷ್ಟೊತ್ತಿಗೆ ಹೋದರೆ ಏನಿರುತ್ತೆ ಅಂತ. ಮತ್ತು ನಾವು ಹೋಗಿಲ್ಲ ಕೂಡ ಅಲ್ಲಿಗೆ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ವಿ. ಹಾಗೆ ವಾಪಸ್ ಬಂದುಬಿಟ್ವಿ. ಬರೋದ ಇಲ್ಲಿರಲಿ, ಮತ್ತೆ ಸ್ವಲ್ಪ ನಿಲ್ಲಿಸಿ ಟೀ ಬ್ರೇಕ್ ತೊಗೊಂಡು ಟೀ ಎಲ್ಲ ಕುಡ್ಕೊಂಡು ಹಾಗೆ ಮನೆಗೆ ಬಂದಾಯಿತು. So see you guys in the next video. Until then, take good care of yourself and your loved ones. Thanks for watching. Bye bye.